ನಮಸ್ಕಾರ, ಮಂದಸ್ಮಿತ ರಾಮಲಲ್ಲಾ ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರತಿಮಾ ಭಟ್. ಈಗ ದೇಶಾದ್ಯಂತ ರಾಮನಾಮದ ಜಪ ಆಗ್ತಾ ಇದೆ. ಯಾಕಂದ್ರೆ ಅಯೋಧ್ಯೆಯಲ್ಲಿ 500 ವರ್ಷಕ್ಕೂ ಹೆಚ್ಚು ವರ್ಷಗಳ ಸಂಘರ್ಷದ ಬಳಿಕ ಕೊನೆಗೂ ಕೂಡ ಶ್ರೀರಾಮ ಮಂದಿರ ತಲೆ ಎತ್ತಿದ್ದು, ಆ ರಾಮ ಮಂದಿರದಲ್ಲಿ ಬಾಲರಾಮನ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆಗೆ ಇನ್ನು ಎರಡೇ ದಿನ ಬಾಕಿ ಇರುವಂಥದ್ದು. ಅಷ್ಟರಲ್ಲಾಗ್ಲೇ ಹೇಗಿದ್ದಾನೆ ಬಾಲರಾಮ, ಆ ಕುತೂಹಲ ಏನಿತ್ತು, ಆ ಕುತೂಹಲಕ್ಕೆ ಉತ್ತರ ನಿನ್ನೆಯೇ ಸಿಕ್ಕಿಬಿಟ್ಟಿದೆ. ಹೇಗಿದೆ ಆ ಮೂರ್ತಿ? ಅದರಲ್ಲೂ ಕೂಡ ಕರುನಾಡಿನ ಪಾಲಿಗಂತೂ ಬಹಳ ದೊಡ್ಡ ಹೆಮ್ಮೆಯ ವಿಚಾರ. ಯಾಕಂದ್ರೆ ಕರುನಾಡಿನ ಶಿಲ್ಪಿ ಅರುಣ್ ಯೋಗಿರಾಜ್ ಅವರ ಕೆತ್ತನೆಯಲ್ಲಿ ಅರಳಿದಂತಹ ಶ್ರೀರಾಮ ಬಾಲರಾಮ ಹೇಗಿದ್ದಾನೆ ಅನ್ನೋದನ್ನ ನೋಡಿದ್ದೀವಿ, ಕಣ್ತುಂಬಿಕೊಂಡಿದ್ದೀವಿ. ಅದರ ಬಗ್ಗೆ ವಿವರಣೆ ಜೊತೆಗೆ ಯಾವ ರೀತಿಯಾದಂತಹ ವಿನ್ಯಾಸವನ್ನ ಮಾಡಲಾಗಿದೆ, ಇದೆಲ್ಲದರ ಬಗ್ಗೆ ಚರ್ಚೆ ಮಾಡುವಂತಹ ಸಮಯ. ವಿಶ್ವದ ಎದುರು ಬಾಲರಾಮನ ಮೂರ್ತಿಯ ಅನಾವರಣವಾಗಿದೆ. ಅದರಲ್ಲೂ ಮಂದಸ್ಮಿತನಾಗಿರುವಂತಹ ಅಯೋಧ್ಯೆ ಬಾಲರಾಮನ ವಿಗ್ರಹ ಎಲ್ಲರ ಮನಸೆಳೀತಾ ಇದೆ. ಕನ್ನಡಿಗ ಮೈಸೂರಿನ ಪ್ರಸಿದ್ಧ ಶಿಲ್ಪಿ ಅರುಣ್ ಯೋಗಿರಾಜ್ ಅವರ ಕೈಯಲ್ಲಿ ಅರಳಿರುವಂತಹ ಬಾಲರಾಮ. ಅರುಣ್ ಯೋಗಿರಾಜ್ ಹೇಳ್ತಾ ಇದ್ರು, ನಾನು ಕಲ್ಲಿನಲ್ಲಿ ರಾಮನನ್ನ ಹುಡುಕ್ತಾ ಇದ್ದೆ, ರಾಮ ದರ್ಶನ ಕೊಟ್ಟ ಅಂತ. ಆ ಅಯೋಧ್ಯೆಯ ಬಾಲರಾಮನ ಮೂರ್ತಿಯ ದಿವ್ಯ ದರ್ಶನ ನಿನ್ನೆ ಇಡೀ ವಿಶ್ವಕ್ಕಾಗಿದೆ. ಹಾಗಿದ್ರೆ 51 ಇಂಚಿನ ಎತ್ತರದ ಬಾಲರಾಮನ ವಿಗ್ರಹದಲ್ಲಿರುವಂತಹ ವಿಶೇಷತೆಗಳೇನು? ಮೂರ್ತಿಯ ಪ್ರಭಾವಳಿಯ ಮೇಲೆ ಯಾವ್ಯಾವ ವಿಗ್ರಹದ ಕೆತ್ತನೆಯಾಗಿದೆ? 300 ಕೋಟಿ ವರ್ಷದ ಕಲ್ಲಿನಲ್ಲಿ ಮೂಡಿದಂತಹ ಬಾಲರಾಮ ಅಂದ್ರೆ ಬಹಳಷ್ಟು ವರ್ಷಗಳ ಕಾಲ ಇನ್ನೂ ಬಾಳಬೇಕಾಗಿರುವಂತಹ ಆ ಕಲ್ಲನ್ನೇ ಅದರ ಆಯ್ಕೆ ಮಾಡಿಕೊಳ್ಳುವಂತಹ ಪ್ರಕ್ರಿಯೆಯಲ್ಲೂ ಕೂಡ ಬಹಳ ವೈಜ್ಞಾನಿಕವಾದಂತಹ ತಪಾಸಣೆಯನ್ನು ಮಾಡಲಾಯಿತು. ಅದೆಲ್ಲದರ ಬಳಿಕ ಆಯ್ಕೆಯಾದದ್ದು ಕೂಡ ಕರುನಾಡಿನಲ್ಲಿ ಇದ್ದಂತಹ ಕಲ್ಲು. ಆ ಕಲ್ಲು ಜೊತೆಗೆ ಆ ಕೃಷ್ಣ ಶಿಲೆಯಲ್ಲಿ ಅರಳಿದಂತಹ ಆ ಶಿಲ್ಪ ಏನಿದೆ, ಆ ಶಿಲ್ಪಿ ಕೂಡ ಕರುನಾಡಿದವರು ಅನ್ನುವಂಥದ್ದು ಬಹಳ ದೊಡ್ಡದಾದಂತಹ ಹೆಮ್ಮೆ. ಎಸ್, ಇದೇ ಬಾಲರಾಮ, ಅಯೋಧ್ಯೆಯ ರಾಮ. ಈ ರಾಮನ ಮೂರ್ತಿ ಹೇಗಿರುತ್ತೆ ಎನ್ನುವಂತಹ ಕುತೂಹಲಕ್ಕೆ ಉತ್ತರವಾಗಿ ಈಗ ನಿನ್ನೆ ಅನಾವರಣಗೊಂಡು ಈ ಫೋಟೋ. ಜನವರಿ 22, ಇನ್ನೆರಡೇ ಎರಡು ದಿನ ಬಾಕಿ ಇರುವಂಥದ್ದು ಈ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಗೆ. ಈಗಾಗಲೇ ಪ್ರತಿಷ್ಠಾಪನೆಯಾಗಿದೆ, ಗರ್ಭಗುಡಿಯ ಒಳಗೆ ಪ್ರವೇಶಿಸಿದ್ದಾಗಿದೆ. ಅದಕ್ಕೆ ಈಗ ಪ್ರಾಣ ತುಂಬುವಂತಹ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯವನ್ನ ಸೋಮವಾರ ನೆರವೇರಿಸಲಾಗತ್ತೆ. ಪ್ರಧಾನಿ ನರೇಂದ್ರ ಮೋದಿ ಅವರಿಂದ ಲೋಕಾರ್ಪಣೆಯಾಗಲಿದೆ ಈ ಅಯೋಧ್ಯೆಯ ರಾಮ ಮಂದಿರ. ಆ ದಿನಕ್ಕಾಗಿ ಕಾತರದಿಂದ ಕಾಯ್ತಾ ಇದ್ದಾರೆ ಅಸಂಖ್ಯ ಭಕ್ತಗಣರು. ಜೊತೆಗೆ ಈ ವಿಗ್ರಹ ರಾಮಲಲ್ಲ ಹೇಗಿದ್ದಾನೆ ಎನ್ನುವಂತಹ ಕುತೂಹಲ ಏನಿತ್ತು, ಅದಕ್ಕೆ ಉತ್ತರವಾಗಿ ಏನು ನಿಂತಿದೆ ಈ ಭವ್ಯವಾದಂತಹ ಒಂದು ಶಿಲ್ಪ. ದಶಾವತಾರಗಳಿವೆ, ನವಗ್ರಹ, ಹೊಯ್ಸಳ ಶೈಲಿಯ ಕೆತ್ತನೆ ಇದೆ, ಎಲ್ಲೆಲ್ಲೂ ಕೂಡ ಆ ಕಿರುನಗೆಯ ಮೊಗದ ಕೌಸಲ್ಯ ಪುತ್ರನ ಪಠಣ ಈಗ ಕಂಡು ಬರ್ತಾ ಇರುವಂಥದ್ದು. ಕೋದಂಡ ಬಾಲರಾಮನ ವಿಗ್ರಹದ ವಿಶೇಷತೆಗಳೇನು, ಏನ್ ಹೇಳ್ತಾರೆ ಆಧ್ಯಾತ್ಮ ಚಿಂತಕರು, ಶಿಲ್ಪಕಲಾ ತಜ್ಞರು, ಇತಿಹಾಸಕಾರರು ಏನಂತಾರೆ, ಅದೆಲ್ಲವನ್ನ ನಿಮ್ಮ ಮುಂದಿಡುವಂತಹ ಪ್ರಯತ್ನ ಇವತ್ತಿನ ಚರ್ಚೆಯಲ್ಲಿ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ ಹೇಗಿದೆ ಬಾಲರಾಮನ ದಿವ್ಯ ಮೂರ್ತಿ ಅನ್ನೋದನ್ನ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮೊಂದಿಗೆ ಅತಿಥಿಗಳಿದ್ದಾರೆ, ಅವರನ್ನ ಬನ್ನಿ ಮೊದಲಿಗೆ ಸ್ವಾಗತಿಸೋಣ. ನಮ್ಮೊಂದಿಗೆ ಆಧ್ಯಾತ್ಮ ಚಿಂತಕರಾದಂತಹ ಪ್ರಸನ್ನಾಚಾರ್ಯ ಕಟ್ಟಿಯವರಿದ್ದಾರೆ. ಪ್ರಸನ್ನಾಚಾರ್ಯ ಕಟ್ಟಿಯವರೇ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ಹರೇ ರಾಮ.
ಹಾಗೆಯೇ ಇತಿಹಾಸಕಾರರಾಗಿರುವಂತಹ ಲಕ್ಷ್ಮೀಶ್ ಹೆಗಡೆ ಸೋಂದಾ ಅವರಿದ್ದಾರೆ. ಲಕ್ಷ್ಮೀಶ್ ಹೆಗಡೆ ಅವರೇ, ತಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ಜೊತೆಗೆ ಈ ಸಾಂಪ್ರದಾಯಿಕ ಶಿಲ್ಪಕಲೆಯ ಅಧ್ಯಾಪಕರಾಗಿರುವಂತಹ ಭೃಗು ಎಸ್ ದೇವರಾಥ್ ಅವರಿದ್ದಾರೆ. ಭೃಗುವರೇ, ತಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಎಸ್, ಈ ಅದ್ಭುತವಾದಂತಹ ಶಿಲ್ಪವನ್ನು, ಅದಂದ್ರೆ ಆ ದೈವಿ ಸ್ವರೂಪವಾಗಿರುವಂತಹ ರಾಮಲಲ್ಲಾ ಮೂರ್ತಿಯನ್ನು ನೋಡಿ ಪ್ರತಿಯೊಬ್ಬರಿಗೂ ಕೂಡ ಒಂದು ಖುಷಿಯಾಗಿದೆ. ತಾವೊಬ್ಬ ಶಿಲ್ಪಕಲಾ ಅಧ್ಯಾಪಕರಾಗಿ ಇದನ್ನು ನೋಡಿದಾಗ, ಅಂದರೆ ಎಲ್ಲರಿಗೂ ಕೂಡ ಆತ ದೈವ ದೇವ ಅನ್ನುವಂಥ ರೀತಿಯಲ್ಲಿ ನೋಡ್ತಾರೆ. ತಾವು ಒಬ್ಬ ಶಿಲ್ಪಕಲಾ ಅಧ್ಯಾಪಕರಾಗಿ ಒಂದು ಶಿಲ್ಪವಾಗಿಯೂ ಕೂಡ ಅದನ್ನು ನೋಡುವಾಗ ಪ್ರಥಮ ಬಾರಿಗೆ ಆ ಒಂದು ಮೂರ್ತಿಯನ್ನು ನೋಡಿದಾಗ ತಮ್ಮ ಮನಸ್ಸಲ್ಲಿ ಮೂಡಿದ್ದೇನೋ ಅಂತ.
ಈ ಒಂದು ಶಿಲ್ಪದ ಬಗ್ಗೆ ಮಾತಾಡೋದಕ್ಕೆ ಮುಂಚೆ ಒಂದು ಸ್ವಲ್ಪ ಶಿಲ್ಪಶಾಸ್ತ್ರದ ಹಿನ್ನೆಲೆ, ಭಾರತೀಯ ಶಿಲ್ಪಶಾಸ್ತ್ರದ ವ್ಯಾಪ್ತಿಯನ್ನು ಒಂದೆರಡು ವಾಕ್ಯದಲ್ಲಿ ತಿಳ್ಕೊಂಡ್ರೆ ನಮಗೆ ಈ ಶಿಲ್ಪಕಲೆಯ ಮಹತ್ವ ಏನು ಅನ್ನೋದು ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ.
ಹ್ಮ್ ಹ್ಮ್ ನಿಜ. ಹ್ಮ್
ನಮಗೆ ಭಾರತದ ಶಿಲ್ಪಕಲೆ ಏನಿದೆ, ಈ ಭಾರತದ ಶಿಲ್ಪಕಲೆ ಅನ್ನುವಂಥದ್ದು ಯಾವುದೋ ಒಂದು ರೂಪದರ್ಶಿಯನ್ನು ಇಟ್ಕೊಂಡು ನಾವು ಅದನ್ನು ಕಾಪಿ ಮಾಡಿ ಕೆತ್ತುವಂಥ ಕಲ್ಪನೆಯಲ್ಲಿ ಇರುವಂಥ ವ್ಯವಸ್ಥೆಯೇ ಅಲ್ಲ.
ಹ್ಮ್ ಹ್ಮ್
ನಮ್ಮ ವ್ಯವಸ್ಥೆ ಹೇಗೆ ಅಂತಂದರೆ, ಪರಮಾತ್ಮನ ಗುಣಲಕ್ಷಣಗಳೇನಿದೆ, ಶ್ರೀರಾಮನ ಕೆತ್ತನೆಯನ್ನು ಮಾಡ್ತಾ ಇದ್ದೀವಿ ಅಂತಂದರೆ ಅವನ ಗುಣಲಕ್ಷಣಗಳೇನಿದೆ ಅದನ್ನು ನಾವು ಮನಸ್ಸಿನಲ್ಲಿ ಧ್ಯಾನಿಸ್ಕೊಂಡು, ಮನಸ್ಸಿನಲ್ಲಿ ಆ ರೂಪವನ್ನು ತಂದುಕೊಂಡು, ಜೊತೆಗೆ ಅದಕ್ಕೆ ಬೇಕಾದಂತಹ ಶಿಲ್ಪಶಾಸ್ತ್ರದ ಅಳತೆಗಳು, ಲೆಕ್ಕಾಚಾರಗಳೇನಿದೆ ಇವೆರಡನ್ನು ಸೇರಿಸ್ಕೊಂಡು ಶಿಲ್ಪಿಯಾದವನು ಒಂದು ತಪಸ್ಸಿನ ರೀತಿಯಲ್ಲಿ ಕೆಲಸ ಮಾಡಿ ತಯಾರು ಮಾಡುವಂತಹ ವಿಗ್ರಹ ಪರಮಾತ್ಮನ ಸ್ವರೂಪವಾಗುತ್ತೆ, ಪೂಜನೀಯವಾಗುತ್ತೆ.
ಹ್ಮ್ ಹ್ಮ್
ಆ ರೀತಿಯ ಒಂದು ಶಿಲ್ಪಕ್ಕೆ ಅತ್ಯುತ್ತಮ ಉದಾಹರಣೆ ನಮ್ಮ ಈ ಬಾಲರಾಮ.
Okay, wonderful. ಇದರ ಬಗ್ಗೆ ನಿಜಕ್ಕೂ ಈ ಶಾಸ್ತ್ರದ ಅಧ್ಯಯನ ಯಾವ ರೀತಿಯಲ್ಲಿ ಸಾಗಿದೆ ಅದರ ಬಗ್ಗೆ ನಿಮ್ಮೊಂದಿಗೆ ಮಾತನಾಡ್ತಾ ಹೋಗ್ತೀನಿ. ಪ್ರಸನ್ನಾಚಾರ್ಯ ಕಟ್ಟಿಯವರೇ, ಈ ಒಂದು ಶಿಲ್ಪವನ್ನ, ಅದರಲ್ಲೂ ರಾಮಲಲ್ಲ ಹೇಗಿರ್ತಾನೆ ಅನ್ನುವಂಥ ಕಾತರ ಕುತೂಹಲ ಪ್ರತಿಯೊಬ್ಬರಿಗೂ ಇತ್ತು. ಪ್ರತಿನಿತ್ಯವೂ ಕೂಡ ಹೀಗಿರ್ಬೋದಾ ಹಾಗಿರ್ಬೋದಾ ಅನ್ನೋದ್ರ ಬಗ್ಗೆ ಚರ್ಚೆ ಜೋರಾಗಿತ್ತು. ಮತ್ತೆ ಒಂದೆರಡು ಫೋಟೋಗಳು ಕೂಡ ಅಲ್ಲಿ ವೈರಲ್ಗಳಾಗ್ತಾ ಇತ್ತು. ಆದರೆ ನಿನ್ನೆ ಕೊನೆಗೂ ಅನಾವರಣವಾಯಿತು. ಅನಾವರಣವಾದಂತಹ ರಾಮಲಲ್ಲ, ಬಾಲರಾಮನ ಈ ರೂಪ ಯಾವ ರೀತಿಯಲ್ಲಿ ಮನ ತುಂಬ್ತಾ ಇದೆ?
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಗೇ ನಮಃ.
ಇದರ ಬಗ್ಗೆ ಹೆಚ್ಚಿಗೆ ನಮ್ಮ ದೇವರಥ ಅವರು ತುಂಬ ಚೆನ್ನಾಗಿ ಇನ್ನೂ ವಿಶೇಷವಾಗಿ ಹೇಳ್ಬೋದು. ಅಲ್ಲಿ ಕೆಲವೊಂದಿಷ್ಟು ಗೊಂದಲಗಳು. ಪ್ರಾರಂಭದಲ್ಲಿ ವಿಗ್ರಹದಲ್ಲಿ ಆದಿಶಕ್ತಿಯ ರೂಪ ಇದೆ, ಒಂದು ಕಡೆ ಆದಿಶಕ್ತಿಯನ್ನು ಹಾಕಿದ್ದಾರೆ, ಇನ್ನೊಂದು ಕಡೆಗೆ ಬೇರೆ ಬೇರೆ ವಿಧವಾದಂತಹ ಚಿಹ್ನೆಗಳು ಇತ್ಯಾದಿಗಳೆಲ್ಲ ಇದೆ ಅಂತಕ್ಕಂತಹ ಮಾತುಗಳೆಲ್ಲ ಇತ್ತು. ಅದಕ್ಕೆ ಬೇಕಾದಷ್ಟು ಸ್ಪಷ್ಟತೆಗಳು, ಸ್ಪಷ್ಟನೆಗಳು ಸಿಕ್ಕಾಗಿದೆ ಆಲ್ರೆಡಿ. ಇನ್ನು ಕೆಲವೊಂದಿಷ್ಟು ಒಂದೆರಡು ಮಾತ್ರ ಸ್ಪಷ್ಟತೆಗಳು ಆಗಬೇಕಾಗಿದೆ. ಮುಂದಿನ ಭಾಗದಲ್ಲಿ ದೇವರಥ ಅವರು ಅದರ ಬಗ್ಗೆ ಹೇಳ್ಬೋದು ಇನ್ನೂ ವಿಶೇಷವಾಗಿ. ಏನು ಅಂತಂದರೆ, ದೇವರ ಪ್ರತಿಮೆ ಏನು ಉಂಟಲ್ಲ, ಪ್ರತಿಮೆಯಲ್ಲಿ ನೀವು ಸುಂದರವಾಗಿ ತೋರಿಸ್ತಾ ಇದ್ದೀರಿ ಎಲ್ಲೆಲ್ಲಿ ಯಾವ ಯಾವ ರೂಪಗಳೆಲ್ಲ ಬರ್ತಾ ಇದೆ ಅಂತ.
ಹ್ಮ್
ಅದರಲ್ಲಿ ಒಂದೇ ಒಂದು ಉಳಿದಿದ್ದೆಲ್ಲ ತುಂಬ ಚೆನ್ನಾಗೇ ಸರಿಯಾಗೇ ಬರ್ತಾ ಇದೆ ಅಂತ ಹೇಳ್ಬೋದು ನಾವು. ಶಂಖಚಕ್ರ ಗದಾ ಪದ್ಮ ಭಗವಂತನ ವಿಶೇಷವಾದಂತಹ ಚಿಹ್ನೆಗಳು, ಮತ್ತು ಸೂರ್ಯವಂಶದಲ್ಲಿ ರಾಮಚಂದ್ರ ದೇವರು ಬಂದಿದ್ದರಿಂದ ಮೇಲೆ ಇರತಕ್ಕಂಥವನು ಸೂರ್ಯನಾರಾಯಣ ಅಂತ, ಸೂರ್ಯಮಂಡಲ ಮಧ್ಯವರ್ತಿಯಾದಂತಹ ಸೂರ್ಯನಾರಾಯಣ ಅಂತ, ಅದೊಂದು ಸೂರ್ಯನಿಂದ ಉಪಾಸಿಸಲ್ಪಟ್ಟ ವಿಷ್ಣುವಿನ ರೂಪ ಅಂತ ನಾವು ಕರಿಬಹುದು.
ಹ್ಮ್ ಹ್ಮ್ ಸೂರ್ಯದೇವ. ಹ್ಮ್
ಅವನನ್ನು ಸೂರ್ಯ ಅಂತ ಕೂಡ ಕರೀತಕ್ಕಂತಹದ್ದುಂಟು. ಆ ಸೂರ್ಯವಂಶದಿಂದ ಮೊದಲೇದಾಗಿ ಪ್ರಥಮದಲ್ಲಿ ಅದು ಇದೆ. ಅದಾದ ನಂತರದಲ್ಲಿ ಬರ್ತಾ ಇರತಕ್ಕಂಥದ್ದು ಶಂಖಚಕ್ರಗಳು ಬರ್ತಾ ಇರತಕ್ಕಂಥದ್ದು. ಅದರ ಕೆಳಗಡೆ ಭಾಗದಲ್ಲಿ ಎಡ ಮತ್ತು ಬಲಭಾಗದಲ್ಲಿ ಗದಾಪದ್ಮಗಳು. ಆ ಗದಾಪದ್ಮಗಳಾದ ನಂತರದಲ್ಲಿ ಒಂದು ಬಲಭಾಗದಲ್ಲಿ ಓಂಕಾರ, ಎಡಭಾಗದಲ್ಲಿ ಪ್ರತಿಮೆ ಎಡಭಾಗದಲ್ಲಿ ವಿಶೇಷವಾಗಿ ನಾವು ಸ್ವಸ್ತಿಕೆಯನ್ನು ಕಾಣ್ತೇವೆ. ಭಗವಂತನನ್ನು ಉಪಾಸನೆ ಮಾಡಲಿಕ್ಕೆ ಸಂಪೂರ್ಣ ವೇದಶಾಸ್ತ್ರ ಧರ್ಮಶಾಸ್ತ್ರ ಹೇಳಿದ್ದು ಓಂಕಾರದಿಂದಲೇ ಉಪಾಸನೆ ಮಾಡಿ ಅಂತ ಹೇಳಿದೆ.
ಹ್ಮ್
ಆವಾಗ ನಮಗೆ ಅಧಿಷ್ಠಾನಗಳು ಬೇಕು. ಈ ಪ್ರತಿಮೆ ಅಂದ್ರೆ ಒಂದು ಅಧಿಷ್ಠಾನ.
ಹ್ಮ್
ನಾವೆಲ್ಲ ಏನಂದರೆ ಮೂರ್ತಿ ಉಪಾಸಕರು.
ಹ್ಮ್
ಮೂರ್ತಿಯಲ್ಲಿ ಎರಡು ಥರ ಮೂರ್ತಿಗಳಿದೆ, ಸ್ವಯಂ ವ್ಯಕ್ತ ಕ್ಷೇತ್ರಗಳು ಅಂತ. ಯಾವ್ದ್ಯಾವುದು ಅಂದರೆ ಆದ್ಯಂ ಸ್ವಯಂ ವ್ಯಕ್ತಮಿದಂ ವಿಮಾನಂ ರಂಗಸಂಜ್ಞಕಂ ಶ್ರೀಮುಷ್ಣಂ ವೆಂಕಟಾದ್ರಿಶ್ಚ ಸಾಲಿಗ್ರಾಮಂಚ ನೈಮಿಷಂ ತೋತಾದ್ರಿಂ ಪುಷ್ಕರಂ ಚೈವ ನರ ನಾರಾಯಣಾಸ್ತಮಂ ಅಷ್ಟೌ ಮೇ ಮೂರ್ತಯಸ್ಸಂತಿ ಸ್ವಯಂ ವ್ಯಕ್ತ ಮಹೀತಲೆ ಅಂತ.
ಹ್ಮ್
ತಿರುಪತಿ ಮೊದಲಾದಂತಹ ಕ್ಷೇತ್ರಗಳಲ್ಲಿ ಸ್ವಯಂ ಯಾರೋ ಕೆತ್ತಿ ತಂದು ಇಟ್ಟದ್ದಲ್ಲ. ನಮ್ಮ ಇಲ್ಲಿವರೆಗೂ ಹೇಳ್ತಾ ಇದ್ರಲ್ಲ, ಬೇರೆ ಕಡೆ ಎಲ್ಲ ನೀನು ಹೆಂಗೆ ಬೇಕೋ ನಿಂಗೊಂದು ಆಲ್ಟ್, ಅದು ನಿಂಗೆ ಹೆಂಗೆ ಬೇಕೋ ಹಂಗೆ ಕೆತ್ತಿ ಇಟ್ಬಿಡ್ಬೋದು.
ಹ್ಮ್ ಹ್ಮ್
ಆದರೆ ನಮ್ಮ ಭಾರತದಲ್ಲಿ ಮಾತ್ರ ಅವಕಾಶ ಇಲ್ಲ.
ಎಸ್.
ಭಾರತದಲ್ಲಿ ಶಾಸ್ತ್ರ ಇದೆ, ಧರ್ಮಶಾಸ್ತ್ರ ಇದೆ.
ಹ್ಮ್
ಧರ್ಮಶಾಸ್ತ್ರದಲ್ಲಿ ಭಗವಂತನ ಲಕ್ಷಣಗಳನ್ನು ಹೇಳಿದ್ದಾರೆ.
ಹ್ಮ್
ಬಹಳ ಈ ರಾಮ ಮಂದಿರದ ನಮ್ಮ ನಿರ್ಮಾಣ, ಅದರಲ್ಲೂ ಎಕ್ಸ್ಪೆಷಲಿ ಪ್ರತಿಮೆ ನಿರ್ಮಾಣದ ಬಗ್ಗೆ ಅಲ್ಲಿ ಅಧ್ಯಾಪಕರನ್ನೆಲ್ಲ ಹಾಕಿದಾರಂತೆ.
ಹ್ಮ್
ಅಧ್ಯಾಪಕರನ್ನ ಹಾಕಿಬಿಟ್ಟು ಶಿಲ್ಪಶಾಸ್ತ್ರಜ್ಞರನ್ನ ಹಾಕಿಬಿಟ್ಟು ಸುಮಾರು ಪ್ರತಿಮೆಗಳನ್ನ ಕೆತ್ತಿಸಿ ಇದರಲ್ಲಿ ಶಾಸ್ತ್ರಕ್ಕೆ ಅತಿ ಹತ್ತಿರದಲ್ಲಿ ಅಥವಾ ಶಾಸ್ತ್ರವಿಹಿತವಾದ ಲಕ್ಷಣಗಳಿರತಕ್ಕಂತಹ ಪ್ರತಿಮೆಗಳನ್ನು ಮಾತ್ರ ಒಂದು ಪರೀಕ್ಷೆ ಮಾಡಿ ಸ್ವೀಕಾರ ಮಾಡಲಾಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಾವು ನೋಡ್ತಾ ಹೋದಾಗ ಓಂಕಾರದ ಮುಖ್ಯ ಮೂಲ ರೂಪ ಬಂದು ವಿಷ್ಣು ಅಥವಾ ನಾರಾಯಣ.
ಹ್ಮ್
ಅಲ್ಲಿಂದ ಪಂಚರೂಪಗಳು ಬಂದು ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ ಅಂತ. ಅಲ್ಲಿಂದ ದಶಾವತಾರಗಳು ಬಂದು ಮತ್ಸ್ಯಕೂರ್ಮಾದಿ ರೂಪಗಳು, ಅದರಲ್ಲಿ ರಾಮನ ಅವತಾರ. ಇಲ್ಲಿ ಒಂದು ವಿಷಯವನ್ನು ಅರ್ಥ ಮಾಡ್ಕೋಬೇಕು ನೋಡಿ.
ರಾಮನ ಮೂರ್ತಿ ಇವತ್ತು ಬರ್ತಾ ಇದೆ ನಮ್ಮ ದೇಶಕ್ಕೆ 500 ವರ್ಷಗಳ ನಂತರದಲ್ಲಿ. ಅದಕ್ಕೂ ಪೂರ್ವದಲ್ಲಿ ನಾವು ಸಂಕಲ್ಪ ಮಾಡ್ತೇವೆ, ನಮ್ಮ ಶುಭಾಭ್ಯಾಂ ಶುಭೇ ಶೋಭನೆ ಮೂರ್ತಿ ಅಂತ ಹೇಳ್ತಾ ಬಂದು ಜಂಬುದ್ವೀಪೆ ಭರತಖಂಡೆ ಭರತವರ್ಷೆ ಅಂತ ಹೇಳಿ ಕೊನೆಗೆ ನಾವು ಹೇಳ್ತಕ್ಕಂತಹದ್ದು ಶ್ರೀರಾಮಕ್ಷೇತ್ರೆ ಅಂತ ಹೇಳ್ತಾ ಇರ್ತೀವಿ. ಅಂದರೆ ಇಲ್ಲಿವರೆಗೂ ನಮಗೆ ಮೂರ್ತಿಯ ರೂಪದಲ್ಲಿ ಅಯೋಧ್ಯೆಯಲ್ಲಿ ರಾಮನಿಲ್ಲದಿದ್ದರೂ ಕೂಡ ಇಲ್ಲದೇ ಇರುವಾಗಲೇ ಇದೆಲ್ಲ ರಾಮಕ್ಷೇತ್ರ ರಾಮಕ್ಷೇತ್ರ ಅಂತ ಹೇಳ್ಕೊಂಡ್ ಬಂದಿದ್ದು.
ಎಸ್,
ಇಡೀ ಮೂರ್ತಿ ರೂಪದಲ್ಲಿ ಸಿಗ್ತಾ ಇರತಕ್ಕಂಥದ್ದು ಅತ್ಯಂತ ಹರ್ಷದ ವಿಷಯ.
ಸ್ಮರಣೆಯಲ್ಲಿತ್ತು, ಈಗ ನಮಗೆ ಅಲ್ಲಿ ದರ್ಶನವೇ ಆಗ್ತಾ ಇದೆ. ಎಸ್ ಎಸ್ ಇನ್ನು ಇತಿಹಾಸದ ಪುಟಗಳನ್ನ ತೆರೆದು ನೋಡಿದಾಗ ನಿಜಕ್ಕೂ ಲಕ್ಷ್ಮೀಶ್ ಹೆಗಡೆ ಅವರೇ, ಅಂದ್ರೆ ಬಹಳ ದೊಡ್ಡ ಸಂಘರ್ಷ, ದೊಡ್ಡ ಹೋರಾಟ. ನಾವು ಪ್ರತಿನಿತ್ಯವೂ ಕೂಡ ಹೋರಾಟದ ಹಾದಿ ಹೇಗೆ ಸಾಗು ಬಂತು ಅಂತ ಅನ್ನೋದನ್ನ ನಾವು ಸುವರ್ಣ ನ್ಯೂಸ್ನಲ್ಲೂ ಕೂಡ ತೋರಿಸ್ತಲೇ ಹೋಗ್ತಾ ಇದ್ದೀವಿ. ಈಗ ಕೊನೆಗೂ ಕೋಟ್ಯಂತರ ಭಕ್ತರ ಕನಸು, ಆರಾಧ್ಯ ದೈವ, ಅದಕ್ಕೊಂದು ಮಂದಿರ, ಜೊತೆಗೆ ಕನ್ನಡಿಗ ಶಿಲ್ಪಿ ಕೆತ್ತಿದಂತಹ ಒಂದು ಮೂರ್ತಿ, ಅದಕ್ಕೆ ಈಗ ಆರಾಧನೆ ಒಳಪಡುತ್ತೆ ಸೋಮವಾರದಿಂದ. ಅದು ಬಹಳ ಹೆಮ್ಮೆ, ಖುಷಿ ತರುವಂತಹ ವಿಚಾರ. ಆದರೆ ಈ ಇತಿಹಾಸದ ಪುಟವನ್ನು ತೆರೆದಂತಹ ಸಂದರ್ಭದಲ್ಲಿ ಆದಿಪುರುಷ ಅಂತ ಕರೆಸಿಕೊಳ್ಳುವಂತಹ ರಾಮ ಇದ್ದ ಅನ್ನುವಂಥದ್ದು ಅದು ಚರ್ಚಿತ ವಿಷಯ ಇದ್ದೇ ಇದೆ ಖಂಡಿತವಾಗ್ಲೂ ಕೂಡ. ತಾವೊಬ್ಬ ಇತಿಹಾಸಕಾರರಾಗಿ ಈ ದಿನವನ್ನು, ಯಾಕಂದ್ರೆ ಇದು ಇತಿಹಾಸದ ಪುಟಗಳಲ್ಲಿ ಬರೆಯಲ್ಪಡುವಂತಹ ದಿನವಾಗಲಿದೆ, ಹಾಗಾಗಿ ಹೇಗೆ ನೋಡ್ತೀರಿ ಇದನ್ನ?
ಇಲ್ಲಿ ಈ ಭಾರತದಲ್ಲಿ ಇತಿಹಾಸ ಹೇಳುವಂಥದ್ದು ಸಾಮಾನ್ಯರ ಒಂದು ಸಾಮಾನ್ಯ ಪ್ರಜ್ಞೆಗೆ ಒಂದು ನಿಲುಕದ ಅವ್ಯಕ್ತ ಭಾವವಾಗಿದ್ಬಿಟ್ಟಿದೆ. ಈಗ ಪರಿಸ್ಥಿತಿ ಹೇಗಿದೆ ಅಂತಂದರೆ, ಪುರಾಣ ಬೇರೆ ಇತಿಹಾಸ ಬೇರೆ ಹೇಳುವಂಥ ಒಂದು ಈ ಪಾಶ್ಚಿಮಾತ್ಯ ಕಲ್ಪನೆಯ ಪ್ರಭಾವ ನಮ್ಮ ಜನಸಮುದಾಯದಲ್ಲಿ ಒಡಮೂಡಲಾಗಿ ಇತಿಹಾಸದೆಡೆಗೆ ಒಂದು ಪ್ರಶ್ನಾರ್ಥಕತೆ ಸದಾಕಾಲ ಭಾರತದ ಸಮಾಜದಲ್ಲಿ ಇರುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಇದು ಶೋಚನೀಯವೂ ಹೌದು, ಯೋಚನೀಯವೂ ಹೌದು. ಇಲ್ಲಿ ಶಿಲ್ಪ ಸಂಸ್ಕೃತಿ ಅಥವಾ ಪ್ರತಿಮಾ ಸಂಸ್ಕೃತಿ ಅಂತ ಬಂದಾಗ ಭಾರತದಲ್ಲಿ ಸುಮಾರು 7-8 ಸಾವಿರ ವರ್ಷಗಳ ಹಿಂದಕ್ಕೆ ಕರೆದೊಯ್ತದೆ ನಮ್ಮನ್ನು ಇದು. ಅಧಿಕೃತ ಐತಿಹಾಸಿಕ ಹಿನ್ನೆಲೆಯಲ್ಲಿ ಯಾವುದೇ ಒಂದು ಕಪೋಲಕಲ್ಪಿತ ಸಂಗತಿ ಅಲ್ಲ, ಅಥವಾ ಕಾಲ್ಪನಿಕ ಸಂಗತಿಯೂ ಅಲ್ಲ, ಅಥವಾ ತರ್ಕವೂ ಅಲ್ಲ. ವಾಸ್ತವದ ನೆಲೆಯಲ್ಲಿ ಹೇಳುವುದಾದರೆ 7-8 ಸಾವಿರ ವರ್ಷಗಳ ಹಿಂದಕ್ಕೆ ಕರೆದೊಯ್ತದೆ. ಬಹಳ ಸುಂದರವಾದಂಥ ಮಾತೊಂದನ್ನು ಪ್ರಾಜ್ಞರು ಆಡಿದ್ದಾರೆ ಈ ಪ್ರತಿಮಾ ಸಂಸ್ಕೃತಿಗೆ ಸಂಬಂಧಪಟ್ಟು. ಏನು ಅಂತಂದರೆ, ಯಾವಾಗ ಭಾರತದಲ್ಲಿ ಈ ಶಿಲ್ಪಜ್ಞಾನ ಮತ್ತು ತತ್ವಜ್ಞಾನ ಎರಡು ವಿಭಾಗಿಸಲ್ಪಟ್ಟತೋ ಆವಾಗ ವೇದಗಳು ಕೂಡ ತನ್ನ ಬೆಳವಣಿಗೆಯನ್ನು ಕುಂಠಿತಗೊಳಿಸ್ಕೊಂಡಿತು. ಎಂಥ ಮಾತು ನೋಡಿದು ಅಂದರೆ, ಶಿಲ್ಪಜ್ಞಾನ ಹೇಳುವಂಥದ್ದು ವೇದಜ್ಞಾನಕ್ಕೆ ಸರಿಸಮನಾಗಿತ್ತು, ತತ್ವಜ್ಞಾನಕ್ಕೆ ಸರಿಸಮನಾಗಿತ್ತು. ಅಷ್ಟೊಂದು ಎತ್ತರದ ಸ್ಥಾನವನ್ನು ಭಾರತದ ಇತಿಹಾಸದಲ್ಲಿ ಪ್ರತಿಮಾ ಸಂಸ್ಕೃತಿಗೆ ಕೊಟ್ಟಿದ್ದಾರೆ. ವೇದಗಳ ಕಾಲದಿಂದಲೇ ಭಾರತದಲ್ಲಿ ಈ ಶಿಲ್ಪಗಳು ಆವಿರ್ಭವಿಸಿದ ಬಗ್ಗೆ ನಮಗೆ ಸ್ವತಃ ವೇದಗಳೇ, ಋಗ್ವೇದ ಇರ್ಬೋದು, ಅಥವಾ ಉಪನಿಷತ್ತುಗಳಿರ್ಬೋದು, ಅಥವಾ ಪುರುಷ ಸೂಕ್ತಗಳಿರ್ಬೋದು, ಇವೆಲ್ಲದರಲ್ಲೂ ಕೂಡ ಈ ಶಿಲ್ಪ ಸಂಸ್ಕೃತಿ ಅಥವಾ ಪ್ರತಿಮಾ ಸಂಸ್ಕೃತಿಯ ಉಗಮ ಭಾರತದಲ್ಲಿ ಯಾವ ರೀತಿಯಲ್ಲಿತ್ತು ಹೇಳುವುದನ್ನು ಸ್ಪಷ್ಟವಾಗಿ ಉಲ್ಲೇಖಿಸಿದೆ. ಆದರೆ ದುರದೃಷ್ಟ ಅನ್ಬೋದು, ವೇದಗಳ ಕಾಲದ ಶಿಲ್ಪಗಳನ್ನು ಅಧಿಕೃತವಾಗಿ ಗುರುತಿಸುವಲ್ಲಿ ನಮ್ಮ ಇತಿಹಾಸ ಎಲ್ಲೋ ಒಂದು ಕಡೆ ಸೋತಿದೆ.
ಹ್ಮ್
ಈಗ ನಮ್ಮ ಭಾರತದಲ್ಲಿ ಈ ಶಿಲ್ಪಗಳು ಅಧಿಕೃತವಾಗಿ ಯಾವ ಕಾಲದಿಂದ ಕಂಡುಹಿಡಿಯಲ್ಪಟ್ಟವು ಅಥವಾ ಯಾವ ಕಾಲಾವಧಿಯ ಶಿಲ್ಪಗಳು ಭಾರತದಲ್ಲಿ ಪ್ರಾಚೀನ, ಇಂಥದ್ದೊಂದು ಮೂಲ ಪ್ರಶ್ನೆಯನ್ನು ಹಾಕಿಕೊಂಡಾಗ ನಮಗೆ ಸಿಗುವ ಉತ್ತರ ಮತ್ತೆ ಅಗೇನ್ ಸಿಂಧು ನಾಗರಿಕತೆ ಅಂತ ಹೇಳ್ತೇವೆ.
ಹ್ಮ್ ಹ್ಮ್ ಎಸ್
ನಮಗೆ ಏನಾಗಿದೆ ಅಂದರೆ ನಮ್ಮ ಪರಿಸ್ಥಿತಿ, ಪ್ರಾಚೀನತೆ ಅಂತ ಬಂದಾಗ ತಗೊಂಡೋಗಿ ಸೀದಾ ಸಿಂಧೂ ನಾಗರಿಕತೆಗೆ ನಿಲ್ಲಿಸೋದು.
ಹ್ಮ್ ಹ್ಮ್
ಹಾಗಾದರೆ ಸಿಂಧೂ ಪೂರ್ವದ ಭಾರತದ ಸಂಸ್ಕೃತಿಯ ಒಂದು ಪ್ರಭಾವ ಮೂಡುವುದು ಯಾವಾಗ?
ಹ್ಮ್ ಹ್ಮ್
ಸಿಂಧೂ ಪೂರ್ವದಲ್ಲೇ ಭಾರತದಲ್ಲಿ ಪ್ರತಿಮಾ ಸಂಸ್ಕೃತಿ ಇತ್ತು.
ಹ್ಮ್
7-8 ಸಾವಿರ ವರ್ಷಗಳ ಹಿಂದೆಯೇ ನಮ್ಮಲ್ಲಿ ಪ್ರತಿಮಾ ಸಂಸ್ಕೃತಿ ಇತ್ತು ಹೇಳುವುದನ್ನು ನಾವು ಆದ್ಯಂತಿಕವಾಗಿ ಅಧಿಕೃತ ವೈಜ್ಞಾನಿಕ ಹಿನ್ನೆಲೆಯಲ್ಲೂ ಹೇಳಲಿಕ್ಕೆ ಸಾಧ್ಯ ಇದೆ. ಈಗ ಅಧಿಕೃತವಾಗಿ ನೋಡಿ, ಈ ಶಿಲ್ಪ ಮತ್ತು ಕಲೆ ಈ ಎರಡನ್ನು ಅರ್ಥಸಹಿತವಾಗಿ ವಿಭಾಗಿಸಬಹುದು ನಾವು.
ಹ್ಮ್ ಹ್ಮ್
ಶಿಲ್ಪ ಅಂದರೆ ಬೇರೆ, ಕಲೆ ಅಂದರೆ ಬೇರೆ.
ಹ್ಮ್
ಶಿಲ್ಪ ಅಂದರೆ ನಮಗೆ ಸಿಗುವಂಥ ಅರ್ಥ ಅಂದರೆ ಈ ಕೈಯಲ್ಲಿ ಮಾಡಿದ ಅದ್ಭುತ, ಒಂದು ಅರ್ಥದಲ್ಲಿ ಕೈಯಲ್ಲಿ ಮಾಡಿದ ಅದ್ಭುತ.
ಹ್ಮ್
ಇದು ಭಾರತದ ಪ್ರಾಚೀನ ಪ್ರತಿಭೆ.
ಹ್ಮ್
ಇದು ಭಾರತದ ಪ್ರಾಚೀನ ಪ್ರತಿಭೆ.
ಹ್ಮ್
ದೇವರಾತ್ ಅವರು ಆರಂಭದಲ್ಲಿ ಹೇಳಿದಾಗ, ಈಗ ಪಾಶ್ಚಿಮಾತ್ಯ ಸಂಸ್ಕೃತಿಗೂ ಭಾರತದ ಸಂಸ್ಕೃತಿಗೂ ಶಿಲ್ಪ ನಿರ್ಮಾಣ ಅಂತ ಬಂದಾಗ ಸಾಕಷ್ಟು ವ್ಯತ್ಯಾಸಗಳು ಕಾಣ್ತವೆ.
ಹ್ಮ್
ಅಲ್ಲಿ ಲೌಕಿಕ ಪ್ರಾಧಾನ್ಯ ಶಿಲ್ಪಗಳಾದರೆ ಪಾಶ್ಚಿಮಾತ್ಯದಲ್ಲಿ, ಭಾರತದಲ್ಲಿ ಆಧ್ಯಾತ್ಮಿಕತೆಯ ಆವರಣ ಹೆಚ್ಚಿದೆ.
ಹ್ಮ್ ಎಸ್, ಬಹುಶಃ ಈ ಅಯೋಧ್ಯೆಯ ಬಗ್ಗೆ ಮಾತುಗಳು ನಾವು ಕೇಳ್ತಾ ಇದ್ದಾಗ ಅಥವಾ ಇಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣ ಆಗಬೇಕು ಅನ್ನೋ ಕನಸು ಕಾಣ್ತಾ ಇರುವ ಜನರ ಭಾವನೆಗಳನ್ನ ನೋಡ್ತಾ ಹೋದಾಗ ಯಾವ ರೀತಿ ಆಳದಲ್ಲಿದೆ ಆ ಅಧ್ಯಾತ್ಮ ಅಂತ ಅನ್ನೋದು ಬಹಳ ಸ್ಪಷ್ಟವಾಗಿ ಗೋಚರ ಆಗುತ್ತೆ ಖಂಡಿತವಾಗ್ಲೂ ಕೂಡ.
ಇಲ್ಲಿ ಆಧ್ಯಾತ್ಮಿಕತೆ ಹೆಚ್ಚಿದೆ. ಎಸ್.
ಭೃಗವರೇ, ಈಗ ಈ ಒಂದು ರಾಮಲಲ್ಲಾನ ವಿಗ್ರಹವನ್ನ ನೋಡಿದಾಗ ತಾವೊಬ್ಬ ಅಧ್ಯಾಪಕರಾಗಿ ಯಾವ ರೀತಿಯಲ್ಲಿ ಗಮನಿಸ್ತೀರಿ ಅದನ್ನ? ಒಂದು ಆ ತೇಜಸ್ಸು, ಆ ಹಸನ್ಮುಖ, ಜೊತೆಗೆ ನಮ್ಮ ನಾಡಿನ ಆ ಶಿಲ್ಪಕಲೆಯ ಎಲ್ಲ ಒಂದು ಒಂದು ಛಾಪು ಅಲ್ಲಿ ಕಂಡು ಬರ್ತಾ ಇದೆ, ಹೊಯ್ಸಳ ಶೈಲಿಯ ಛಾಪು ಕಂಡು ಬರ್ತಾ ಇರುವಂಥದ್ದು, ಜೊತೆಗೆ ಕಲ್ಲು ಕೂಡ ಕೃಷ್ಣ ಶಿಲೆ, ಪ್ರತಿಯೊಂದರಲ್ಲೂ ಕೂಡ ನಮಗೆ ಇನ್ನೂ ಹತ್ತಿರವಾಗ್ತಾ ಇದ್ದಾನ ಶ್ರೀರಾಮ ಅಂತ ಅನ್ಸುತ್ತೆ ಅಂತ ನೋಡ್ತಾ ಹೋದ್ರೆ.
ಹೌದು, ಇಲ್ಲ, ಖಂಡಿತವಾಗ್ಲೂ ಹೌದು. ಈ ರೀತಿಯಾದಂಥ ಒಂದು ಅದ್ಭುತವಾದ ವಿಗ್ರಹ ನಿರ್ಮಾಣ ಆಗಬೇಕು ಅಂತಂದರೆ ನಾನು ಆಗಲೇ ಹೇಳಿದಾಗ ಶಿಲ್ಪಿಯ ಜ್ಞಾನ, ಶಿಲ್ಪಿಯ ಅನುಭವ ತುಂಬ ಮುಖ್ಯವಾದಂಥ ಸ್ಥಾನವನ್ನು ಪಡ್ಕೊಳ್ಳುತ್ತೆ.
ಹ್ಮ್ ಹ್ಮ್
ಅದಕ್ಕೆ ಶಿಲ್ಪಿಯ ಲಕ್ಷಣವನ್ನು ಹೇಳ್ತಾ ಶಿಲ್ಪಶಾಸ್ತ್ರದಲ್ಲಿ ಹೇಳ್ತಾರೆ, ವೇದ ವಿಚ್ಛಾಸ್ತ್ರ ಪಾರಗಃ ಅಂತ.
ಹ್ಮ್ ಹ್ಮ್
ವೇದಾದಿ ಶಾಸ್ತ್ರಗಳನ್ನು ಗಣಿತದಿಂದ ಹಿಡಿದು ವೇದದವರೆಗಿನ ಎಲ್ಲ ಶಾಸ್ತ್ರಗಳನ್ನು ಕಲ್ತವನಾಗಿರಬೇಕು ಶಿಲ್ಪಿ ಅಂತ.
ಹ್ಮ್
ಅದೇ ರೀತಿಯಾಗಿ ಬರೀ ಅಷ್ಟೇ ಅಲ್ಲ, ಅದರ ಮೇಲೆ ಮುಂದೆ ಒಂದು ಹೆಜ್ಜೆ ಹೋಗಿ ಅವನ ಚಾರಿತ್ರ್ಯದ ಬಗ್ಗೆ, ಅವನ ಗುಣ ಸ್ವಭಾವದ ಬಗ್ಗೆ ಕೂಡ ಶಾಸ್ತ್ರ ಹೇಳುತ್ತೆ.
ಹ್ಮ್
ಧಾರ್ಮಿಕಸ್ತು ದಯಾಪರಹ ಅಂತ, ಧಾರ್ಮಿಕನಾಗಿರ್ಬೇಕು, ದಯಾಪರನೂ ಆಗಿರಬೇಕು ಅಂತ.
ಹ್ಮ್ ಹ್ಮ್
ಅದೇ ರೀತಿಯಾಗಿ ಇನ್ನೊಂದು ಹೆಜ್ಜೆ ಹೇಗೆ ಮುಂದೆ ಹೋಗಿ ಹೇಳುತ್ತೆ, ಸಪ್ತವ್ಯಸನ ವರ್ಜಿತಃ ಅಂತ, ಯಾವುದೇ ರೀತಿಯ ವ್ಯಸನಗಳನ್ನು ಹೊಂದಿರಬಾರ್ದು ಶಿಲ್ಪಿ ಆದವನು ಅಂತ. ಈ ರೀತಿಯಾದಂತಹ ಶಿಲ್ಪಿ ಒಂದು ಶಿಲ್ಪವನ್ನು ಮಾಡಬೇಕಾದ್ರೆ ಮೂರು ಅಂಶವನ್ನು ಆ ಕಲ್ಲಿನಲ್ಲಿ ಸೇರಿಸ್ತಾನೆ.
ಹ್ಮ್ ಹ್ಮ್
ಆವಾಗ ಆ ಕಲ್ಲು ಅನ್ನುವಂಥದ್ದು ಒಂದು ಶಿಲ್ಪವಾಗಿ ರೂಪುಗೊಳ್ಳುತ್ತೆ.
ಹ್ಮ್
ಯಾವುದು ಮೂರು ಅಂಶಗಳು ಅಂತಂದರೆ, ಮೊದಲನೇದಾಗಿ ಮಾನಲಕ್ಷಣಗಳು ಅಂತ, ಅಂದರೆ ಅಳತೆಗಳು, ಯಾವ ಎತ್ತರದಲ್ಲಿರಬೇಕು, ಯಾವ ಅಗಲದಲ್ಲಿರಬೇಕು, ಮುಖ ಎಷ್ಟಿರಬೇಕು, ಕೈ ಎಷ್ಟಿರಬೇಕು ಇತ್ಯಾದಿ ಲೆಕ್ಕಾಚಾರಗಳು.
ಹ್ಮ್ ಹ್ಮ್ ಹ್ಮ್
ಮತ್ತೊಂದು ರೂಪಲಕ್ಷಣ ಅಂತ. ರೂಪಲಕ್ಷಣ ಅಂತಂದರೆ ಅವನ ಮುಖಭಾವ ಹೇಗಿರಬೇಕು, ಅವನ ಭಂಗಿಗಳು ಹೇಗಿರಬೇಕು ಇತ್ಯಾದಿ ವಿವರಗಳನ್ನು.
ಹ್ಮ್
ಇದೆರಡು ನಮಗೆ ಶಾಸ್ತ್ರದ ಹಿನ್ನೆಲೆಯಲ್ಲಿ ಸಿಗತ್ತೆ. ಇವೆರಡನ್ನ ಇಟ್ಕೊಂಡು ತನ್ನ ವಿದ್ವತ್ತಿನ ಆಧಾರದ ಮೇಲೆ ತಪಸ್ಸಿನೊಂದಿಗೆ, ಕೌಶಲ್ಯದೊಂದಿಗೆ ಈ ಎರಡೂ ಅಂಶವನ್ನು ತನ್ನ ಒಳಗಿನಿಂದ ಸೇರಿಸಿ ಒಂದು ಶಿಲ್ಪವನ್ನು ತಯಾರು ಮಾಡಿದಾಗ ಅವನು ಏನೇ ಬೇಡ ಅಂತಂದರೂ ಅದು ಒಂದು ದೈವಿ ಶಕ್ತಿಯನ್ನು, ದೈವಿ ಅಸ್ತಿತ್ವವನ್ನು ಪಡ್ಕೊಂಡಿರುತ್ತೆ ಅಂತ ಶಿಲ್ಪಗಳು ಹೇಳುತ್ತೆ.
ಎಸ್ ಹ್ಮ್ ಎಸ್ ಬಹುಶಃ ಇದು ಅದಕ್ಕೊಂದು ಸಾಕ್ಷಿ ಅಂತ ಅನ್ಸುತ್ತೆ. ಯಾಕಂದ್ರೆ ಒಂದೇ ಒಂದು ರೆಫರೆನ್ಸ್ ಪಾಯಿಂಟ್ ಇರಲಿಲ್ಲ ಅಂದ್ರೆ ಬಾಲರಾಮ ಹೇಗಿರ್ತಾನೆ ಅಂತ ಅನ್ನೋದಕ್ಕೆ.
ಖಂಡಿತವಾಗ್ಲೂ ಹೌದು, ಖಂಡಿತವಾಗ್ಲೂ ಹೌದು,
ಯಾಕಂದ್ರೆ ನಾವು ಕೃಷ್ಣನ ಬಾಲರೂಪದ ಬಗ್ಗೆ ಹಲವಾರು ಒಂದು ಉದಾಹರಣೆಗಳನ್ನ ನಾವು ನೋಡ್ತಾ ಇರ್ತೀವಿ, ಬೇರೆ ಬೇರೆ ವಿಗ್ರಹಗಳ ಬಗ್ಗೆ.
ಹೌದು.
ಆದ್ರೆ ರಾಮನ ಬಾಲರೂಪದ ಬಗ್ಗೆ ಒಂದು ಕಲ್ಪನೆ ಜೊತೆಗೆ ಅಧ್ಯಯನ ಅದೆಲ್ಲವನ್ನ ಮೇಳೈಸಿ ಶಿಲ್ಪಿ arun yogiraj ಅವರು ಇಷ್ಟು ಸುಂದರವಾದಂತಹ ಒಂದು ಕೆತ್ತನೆಯನ್ನು ಮಾಡಿದ್ದಾರೆ. ಜೊತೆಗೆ ಈಗ ನಮಗೊಂದು ರೆಫರೆನ್ಸ್ ಇದ್ದೇ ಇದೆ, ಬಾಲರಾಮ ಅಂತಂದ್ರೆ ಬಹುಶಃ ಈ ರಾಮನ ವಿಗ್ರಹವೇ ನಮ್ಮ ಕಣ್ಣ ಮುಂದೆ ಬರುತ್ತೆ ಅಂತ ಅನ್ಸುತ್ತೆ. ಆ ಮಟ್ಟಿಗಿನ ಒಂದು ಜಯ ಲಭಿಸಿದೆ ಅಂತ ಅನ್ಸುತ್ತೆ ಅವರ ಕಲೆಗೆ. ಒಂದು ಪುಟ್ಟ ಬ್ರೇಕ್ನ ಬಳಿಕ ಹಾಗಿದ್ರೆ ಯಾವ ರೀತಿಯಾದಂತಹ ಅಧ್ಯಯನ ಸಾಗಿ ಬರುತ್ತೆ, ಈ ಒಂದು ಶಿಲ್ಪವನ್ನು ಕೆತ್ತಬೇಕಾದ್ರೆ ಏನೇನು ಆಯಾಮಗಳ ಬಗ್ಗೆ ಚಿಂತನೆಗಳು ನಡೆಯುತ್ತೆ, ಈ ಬಗ್ಗೆ ಕೂಡ ಮಾತನಾಡೋಣ ಒಂದು ಪುಟ್ಟ ಬ್ರೇಕ್ ಆದ್ಮೇಲೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.